ಅಲ್ಲ, ಇವ್ರು damini ಮೇಡಮ್ ಇವಾಗಲೂ ರಿಯಲ್ ಲೈಫಲ್ಲೂ ಹಿಂಗೆ ಇರ್ತಾರ, ಮನೇಲೂ ಹಿಂಗೆ ಇರ್ತಾರ? ನೀವು ಕುಟುಂಬ ಅವಾರ್ಡ್ಸಲ್ಲೆಲ್ಲ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಹಿಂಗೆ ಇರ್ತಾರ ಇವರು ಅನ್ನೋದಿತ್ತು. ರು- ಅಂತೂ ರಿಯಲ್ ಲೈಫಲ್ಲಿ ಆ ಥರ ಎಲ್ಲ ಮಾಡೋಕ್ಕೋಗಲ್ಲ.
ಹಂಗಿದ್ರೆ ಕಷ್ಟ, ಯಾರ ಹತ್ರ ಬರ್ತಾರೆ? ಈಗ ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ ನನಗೆ ಕ್ಯಾರೆಕ್ಟರ್ದು. ಹೆಂಗೆ ಅಂದರೆ, ಮೊದಲು ವಿಲನ್ ಮಾಡುವಾಗ ಸ್ವಲ್ಪ ಇಂಪ್ಯಾಕ್ಟ್ ಆಗಿತ್ತು. ಅಂದರೆ ನಿಮ್ ನಿಮ್ಗೆ ಇದು ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಅಂದರೆ ನಾವೇನು ಕ್ಯಾರೆಕ್ಟ್ರ್ ಮಾಡ್ತಿರ್ತೀವಿ, ಅವ್ರೇನಾದರೂ ಆಡಿಯನ್ಸು ಪಾಪ ತುಂಬ ಒಳ್ಳೆ ಮನಸ್ಸಿಂದ ನೋಡಿ ಅಯ್ಯೋ ಇವ್ರಿಗೆ ಅಯ್ಯೋ ಅನ್ನಿಸ್ತಾರಲ್ಲ, ಇವ್ರು ಹಾಳಾಗೋಗ್ಲಿ ಅಥವಾ ಇವ್ರಿಗೆ ಏನಾದರೂ ಆಗ್ಬಿಡ್ಲಿ ಅಂತ ಶಾಪ ಹಾಕ್ಬಿಟ್ಟಿರ್ತಾರೆ.
ಇಲ್ಲ, ನ- ನ- ನ-
ಅದು ನಮ್ಗೆ ಇಂಪ್ಯಾಕ್ಟ್ ಆಗಿದೆ. ಇಂಪ್ಯಾಕ್ಟ್ ಯಾವ ಥರ ಆಗಿದೆ ಅಂದರೆ, ಏನೋ ಪರ್ಸ್ನಲ್ ಲೈಫಲ್ಲಿ ಏನೋ ಪ್ರಾಬ್ಲಮ್ ಆಗೋದು, ಆಮೇಲೆ ಏನೂ ಒಳ್ಳೇದಾಗದೇ ಇರೋದು, ಅಥವಾ ಕೆಲಸಗಳು ಒಂದೊಂದ್ಸಲ ಸಡನ್ನಾಗಿ ನಿಂತೋಗ್ಬಿಡೋದು, ಆಮೇಲೆ ಶೂಟಿಂಗೇ ಇಲ್ಲದೆ ಇರೋದು, ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ. ಈ ಥರ ತುಂಬ ಇಂಪ್ಯಾಕ್ಟ್ ಆಗುತ್ತೆ.
ಇಲ್ಲ, ನಾನು ಊರಿಗೆ ಅಲ್ಲ,
ಅದು ಪಾತ್ರ ಇವ್ರು ಜಸ್ಟ್ ಪಾತ್ರ ಮಾಡ್ತಿದ್ದಾರೆ ಅಂತ ನೋಡಲ್ಲ, ಇನ್ವಾಲ್ವ್ ಆಗ್ಬಿಡ್ತಾರೆ ಅವಾಗ.
ಯಾರು ನೋಡಲ್ಲ ಈಗ.
ಆಮೇಲೆ ಸ್ವಲ್ಪ ಕಾಮಿಡಿ ಆದಮೇಲೆ ಈಗ ಹಂಗಿಲ್ಲ, ಈಗ ಬೇರೆ ಥರ ಒಂದು ಸ್ವಲ್ಪ ಟ್ರೀಟ್ ಮಾಡ್ತಾರೆ.
ಒಂದ್ ಒಂದ್ ಇವಾಗ.
ಏ ತುಂಬ ಚೆನ್ನಾಗಿ ಈಗ ಜನಕ್ಕೊಂದು ಬೇರೆ ಥರದ ಒಂದು ನಾಲೆಡ್ಜ್ ಬಂದ್ಬಿಟ್ಟಿದೆ, ಹೆಂಗೆ ಅಂತ ಗೊತ್ತಿಲ್ಲ ನನಗೆ. ಬೇರೆ ಥರ ನಮ್ಮನ್ನು ಗುರುತಿಸ್ತಾರೆ. ಅಂದರೆ ಒಳ್ಳೆ ನಟಿ ನೀವು, ನಿಮ್ಮನ್ನು ನೋಡಿದ್ರೆ ಸೀರಿಯಲ್ ನೋಡಬೇಕು ಅನ್ಸುತ್ತೆ, ನೀವು ಕಾಮಿಡಿ ಮಾಡಿದ್ರೆ ನಗಬೇಕು ಅನ್ಸುತ್ತೆ. ಕೆಲವರೆಲ್ಲ ಕಾಮಿಡಿ ಮಾಡ್ತಾರೆ, ನಮ್ಗೆ ನಗು ಬರಲ್ಲ, ಆದರೆ ನೀವು ಮಾಡಿದ್ರೆ ನಮಗೆ ಖುಷಿ ಅನ್ಸುತ್ತೆ. ಕೆಲವು ಆರ್ಟಿಸ್ಟ್ಗಳನ್ನ ಆ ಥರ ಗುರುತಿಸ್ತಾರೆ. ಅಭಿನಯದಿಂದ ಗುರುತಿಸಿಕೊಳ್ಳೋದು ತುಂಬ ರೇರ್ ಆರ್ಟಿಸ್ಟ್ಗಳು ನಾವು. ಸೊ ಅದು ಆ ವಿಷಯವಾಗಿ I am very happy.